ಶ್ರೀ ವೀತರಾಗಾಯ ನಮಃ. ಶಾಂತಿ ಜಿನೇಂದ್ರ ಪ್ರಶಾಂತ ಚಂದ್ರ ಸಂಸ್ಕೃತ ನಿದ್ಯೆಯ ನಾಶಸುನಿ, ಆಸೆಯ ನಿನ್ನ ಚರಣದಿ ಸ್ವಾತ್ಮಾನಂದದಿ ನಾಶಿಸುನಿ. ಶಾಂತಿನಾಥ ಭಗವಾನರಿಗೆ ತ್ರಿವಾರ ನಮೋಸ್ತುಗಳು. ನಮೋಸ್ತು ನಮೋಸ್ತು ನಮೋಸ್ತು. ಜೈನ ಸಂಸ್ಕೃತಿಯ ವಿಕಾಸ ಹಾಗೂ ಉನ್ನತಿಯ ಇತಿಹಾಸದ ಮೇಲೆ ದೃಷ್ಟಿ ಹಾಯಿಸಿದಾಗ ತಿಳಿಯುವುದೇನೆಂದರೆ, ಕೇವಲ ಜ್ಞಾನ ಸೂರ್ಯದ ಜಾಜ್ವಲ್ಯಮಾನ ವಿಚಿಮಾಲೆಗಳಿಂದ ವಿಶ್ವದ ಮೋಹಾಂಧಕಾರ ದೂರ ಮಾಡುವ ತೀರ್ಥಂಕರರು ತಮ್ಮ ಜನ್ಮದಿಂದ ಉತ್ತರ ಭಾರತದ ಭೂಮಿಯನ್ನು ಪವಿತ್ರ ಮಾಡಿ ತಮ್ಮ ನಿರ್ವಾಣವನ್ನು ನಿರ್ವಾಣದಿಂದ ಅದನ್ನು ಧರ್ಮತೀರ್ಥ ಸ್ಥಾನವಾಗಿ ಮಾಡಿದ್ದಾರೆ. ಅದರಲ್ಲಿ ಶಾಂತಿನಾಥ ತೀರ್ಥಂಕರರು ಒಬ್ಬರು. ಚಕ್ರವರ್ತಿ ಕಾಮದೇವ ಹದಿನಾರನೇ ತೀರ್ಥಂಕರರಾದ ಶಾಂತಿನಾಥ ಭಗವಾನರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಇವರ ಪೂರ್ವದ ಹೆಸರು ಮೇಘರಥ. ಇವರು ಸರ್ವಾರ್ಥ ಸಿದ್ಧಿ ವಿಮಾನದಿಂದ ಮಾತೆಯ ಗರ್ಭಕ್ಕೆ ಬಂದರು. ಇವರ ಗರ್ಭ ಕಲ್ಯಾಣದ ತಿಥಿ ಭಾದ್ರಪದ ಕೃಷ್ಣ ಸಪ್ತಮಿ. ಇವರ ಶಾಂತಿನಾಥ ಭಗವಾನರು ಜ್ಯೇಷ್ಠ ಕೃಷ್ಣ ಚತುರ್ದಶಿ ಎಂದು ಹಸ್ತಿನಾಪುರದಲ್ಲಿ ಕುರುವಂಶದಲ್ಲಿ ಜನಿಸಿದರು. ಇವರ ತಾಯಿ ಐರಾದೇವಿ, ಇವರ ತಂದೆ ವಿಶ್ವಸೇನ. ಇವರು ಜನ್ಮಾಭಿಷೇಕ ಸಮಯದಲ್ಲಿ ಇವರಿಗೆ ಶಾಂತಿನಾಥ ಎಂದು ನಾಮಕರಣ ಮಾಡಿದರು. ಇವರ ಆಯು ಲಾಂಛನ ಜಿಂಕೆ, ಇವರ ಯಕ್ಷ ಗರುಡ ಯಕ್ಷ, ಇವರ ಯಕ್ಷಿಣಿ ಮಹಾಮಾನಸಿ ಯಕ್ಷಿಣಿ. ಇವರ ಆಯುಷ್ಯ ಒಂದು ಲಕ್ಷ ಪೂರ್ವ. ಇವರ ಶರೀರದ ಎತ್ತರ ನಲವತ್ತು ಧನುಷ್ಯಾಗಿತ್ತು. ಇವರ ವೈರಾಗ್ಯಕ್ಕೆ ಕಾರಣ ಜಾತಿ ಸ್ಮರಣೆಯಾಗಿತ್ತು. ಇವರು ಶಾಂತಿನ ಇವರು ಅಂದರೆ ಶಾಂತಿನಾಥ ಭಗವಾನರು ಆ ಜ್ಯೇಷ್ಠ ಕೃಷ್ಣ ಚತುರ್ದಶಿಯಂದು ಹಸ್ತಿನಾಪುರದ ಸಹಸ್ರನಾಮ ವನದಲ್ಲಿ ದೀಕ್ಷೆಯನ್ನು ಪಡೆದರು. ಇವರು ಒಂದು ಸಾವಿರ ರಾಜರೊಡನೆ ದೀಕ್ಷೆಯನ್ನು ತೆಗೆದುಕೊಂಡರು. ಇವರು ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಸುಮನಸಪುರ ನಗರದಲ್ಲಿ ಸುಮಿತ್ರ ರಾಜನಿಂದ ಹಸು ಹಾಲಿನ ಪಾಯಸವು ಇವರ ಮೊದಲ ಆಹಾರವಾಯಿತು. ಶಾಂತಿನಾಥ ಭಗವಾನರು ಹಸ್ತಿನಾಪುರದ ಆಮ್ರವನದಲ್ಲಿ ಪುಷ್ಯ ಶುಕ್ಲ ದಶಮಿ ದಿನದಂದು ಅಪಹಾರಣ ಸಮಯದಲ್ಲಿ ನಂದ್ಯಾವೃತ ವೃಕ್ಷ ದಡಿಯಲ್ಲಿ ಕೇವಲ ಧ್ಯಾನ ಪ್ರಕಾರ ಕೇವಲ ಧ್ಯಾನವಾಯಿತು. ಇವರ ನಾಲ್ಕು ಅಡಿ ಯೋಜನೆ ವಿಸ್ತಾರ ಸಮೋಶರಣ ಇವರ ನಾ ಈ ಸಮೋಶರಣದಲ್ಲಿ ನಾಲ್ಕು ಅಡಿ ಯೋಜನೆ ವಿಸ್ತಾರವಾಗಿದೆ. ಇವರ ಸಮೋಶರಣದಲ್ಲಿ ಅರವತ್ತು ಸಾವಿರ ಮುನಿಗಳು, ಅರವತ್ತು ಎರಡು ಸಾವಿರದ ಮುನ್ನೂರು ಅರವತ್ತೆರಡು ಸಾವಿರದ ಮುನ್ನೂರು ಆರಿಕೆಯರು ಇದ್ದರು ಮತ್ತು ಮೂವತ್ನಾಲ್ಕು ಗಣಧರರಿದ್ದರು. ಇವರ ಪ್ರಮುಖ ಗಣಧರ ಚಕ್ರಾಯುಧ. ಇವರ ಪ್ರಮುಖ ಗಣಧರ ಆರಿಕೆ ಹರಿಶೇನ.
ಇವರು ಇವರ ಸಮವಶರಣದಲ್ಲಿ ಎರಡು ಲಕ್ಷ ಶ್ರಾವಕರು ಹಾಗೂ ನಾಲ್ಕು ಲಕ್ಷ ಶ್ರಾವಕಿಯರಿದ್ದರು. ಇವರ ಕೇವಲಿ ಇವರು ಕೇವಲಿದ ಉಪವಾಸಗಳು ಆರು ಉಪವಾಸ ಮಾಡಿದ್ದರು. ಇವರ ಕೇವಲಿಗಳು ಇಪ್ಪತ್ತಾರು ಕೇವಲಿಗಳಿದ್ದರು ಮತ್ತು ಇವರ ಕೇವಲಿದ ವರ್ಷ ಹದಿನಾರು ವರ್ಷದಿಂದ ಇಪ್ಪತ್ತೈದು ಸಾವಿರ ವರ್ಷ. ಇವರು ನಲವತ್ತೆಂಟು ಸಾವಿರ ಮುನಿಗಳೊಡನೆ ಮೋಕ್ಷವನ್ನು ಪಡೆದರು. ಇವರು ಆ, ಜ್ಯೇಷ್ಠ ಕೃಷ್ಣ ಚತುರ್ದಶಿ ಅಪರಾಹ್ನ ಸಮಯದಲ್ಲಿ ಸಮೇತ ಶಿಖರ್ಜಿ ಕುಂ ಕುಂದಪ್ರಭು ಟೋಕದಲ್ಲಿ ಖಡಗಾಸನದಲ್ಲಿ ಒಂಬತ್ನೂರ ಮುನಿಗಳೊಡನೆ ಮೋಕ್ಷಕ್ಕೆ ಹೋದರು. ಧನ್ಯವಾದಗಳು. ಜೈ ಜಿನೇಂದ್ರ.